Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಮದುವೆ ಇದೆ, ಮದುವೆಗೆ ಹೊರಡಬೇಕು. ಐಬ್ರೋ ಮಾಡಿಸ್ಕೊಬರೋಣ ಅಂತ ಹೋಗಿದ್ದೆ, ಮತ್ತು ಚಪ್ಪಲಿ ಎಕ್ಸ್ಚೇಂಜ್ ಮಾಡ್ಕೊಂಬರ್ಬೇಕಾಗಿತ್ತು, ಅಮ್ಮನ ಚಪ್ಪಲಿ. ಅಲ್ಲಿ ಹೋಗಿದ್ರೆ ಚಪ್ಪಲಿ ಅಂಗಡಿ ಕ್ಲೋಸ್ ಆಗಿಬಿಟ್ಟಿತ್ತು. ಇನ್ನೇನು ಮಾಡೋದು ಅಂದ್ಬಿಟ್ಟು ಅಕ್ಕಂಗೆ ಫೋನ್ ಮಾಡಿದೆ. ದೊಡ್ಡಮ್ಮನೂ ಚಪ್ಪಲಿ ತೊಗೋಬೇಕಿತ್ತಂತೆ. ಅಕ್ಕ ಹಂಗೆ ಹೇಳ್ದೆ ನಾನು, ದೊಡ್ಡಮ್ಮಂಗೆ ಕೊಟ್ಬಿಡೋಣ, ಅದು ಬೇಕಾದರೆ ಅಮ್ಮಂಗೆ ಬೇರೆ ತಕ್ಕೊಟ್ರಾಯ್ತು ಅಂತ ಹೇಳ್ದೆ. ಸರಿ ಹೋಗಲಿ ಬಿಡು, ಸೈಜ್ ಆದರೆ ಕೊಟ್ಟರಾಗುತ್ತೆ ಅಂದ್ಬಿಟ್ಟು ಅವರು ಸುಮ್ಮನೆ ಆದರು. ಅವರು ಸುಮ್ಮನೆ ಆಗಿದ್ದಾರೆ. ಐಬ್ರೋ ಮಾಡಿಸ್ಕೊಬರೋಣ ಅಂತ ಹೋದೆ. ನನಗೆ ಸ್ವಲ್ಪ ಏನು ಇಲ್ಲೇ ಮಾತಾಡು ನೀನು ನಿಂದು. ಆಯ್. ಹ್ಞೂ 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 ಹ್ಞೂ. ಸ್ಯಾರಿ ಇದು ಹಾಕೊಳ್ಳೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಇದು ನನ್ನ ಮದುವೆ ರಿಸೆಪ್ಷನ್ಗೆ ಅಂದ್ಬಿಟ್ಟು ಹಸ್ಬೆಂಡ್ ಮನೆ ಕಡೆ ಕೊಡಿಸಿದ ಸ್ಯಾರಿ ಇದು. ಆದಮೇಲೆ ಅಣ್ಣ ಬೇರೆ ತಕ್ಕೊಟ್ರು, ಇನ್ನೊಂದು ಸ್ವಲ್ಪ ಚೆನ್ನಾಗಿರೋದು ತಕ್ಕೊಟ್ರು. ಅದನ್ನು ಹಾಕ್ಕೊಂಡಿದ್ದೆ ನಾನು ರಿಸೆಪ್ಷನಲ್ಲಿ. ಇದನ್ನು ಗಂಡನ ಮನೆಗೆ ಹೋಗ್ಬೇಕಾದ್ರೆ, ಧಾರೆ ಎಲ್ಲ ಆದಮೇಲೆ ಗಂಡನ ಮನೆಗೆ ಹೋಗ್ಬೇಕಾದ್ರೆ ಹೊಸ್ಕೆ ಅಂತ ಹಾಕ್ತಾರಲ್ಲ, ಆಗ ಉಟ್ಕೊಂಡಿದ್ದಿದ್ದು. ಸುಮಾರು ಫಂಕ್ಷನ್ಸ್ಗಳಿಗೆಲ್ಲ ಉಟ್ಟಿದ್ದೀನಿ ಈ ಸ್ಯಾರಿ. ಇದನ್ನು ವೇರ್ ಮಾಡೋಣ ಅಂತ. ಸುಮಾರು ಆಲೇ ಒಂದೆರಡು ವರ್ಷದ ಮೇಲೆ ಆಗಿದೆ ಈ ಸ್ಯಾರಿ ಹುಟ್ಟಿ. ನಮ್ಮ ಮೈದನ ಮದುವೆಲಿ ಹುಟ್ಟಿದ್ದು ಲಾಸ್ಟು, ಆದಮೇಲೆ ಹುಟ್ಟೇ ಇರಲಿಲ್ಲ. ಉಟ್ಕೋಬೇಕು. ಇದ್ರದ್ದು ಬ್ಲೌಸ್ದು ವರ್ಕು ನೋಡಿ ಈ ಥರ ಇದೆ. ತುಂಬ ಗ್ರ್ಯಾಂಡಾಗಿದೆ. ನಾನು ಮದುವೆ ಆದಾಗೆಲ್ಲ ಈ ಶಾರ್ಟೇ ಇತ್ತು, ಈ ಶಾರ್ಟಾಗಿ ಇತ್ತು ಈ ಸ್ಲೀವ್ ಎಲ್ಲ. ಈಗೆಲ್ಲ ಲೆಂತ್ ಆಗಿದೆ. ತುಂಬ ಚೆನ್ನಾಗಿ ಬ್ಲೌಸ್ ಹೊಲ್ಸ್ಕೊಟ್ಟಿದ್ರು ಹಸ್ಬೆಂಡ್ ಮನೆ ಕಡೆ. ತುಂಬ ಚೆನ್ನಾಗಿ ಹೊಲ್ಸಿದ್ರು. ಆಗ ಟ್ರೆಂಡ್ ಇತ್ತು ಇದು, ಹ್ಯಾಂಡ್ ವರ್ಕ್ ಅಂದರೆ ಅವಾಗಲೇ ಟ್ರೆಂಡ್ ಇದ್ದಿದ್ದು. ಹಾಗೆ ಪಾಪ ಚೆನ್ನಾಗಿ ನಾನು ಯಾವ ಥರ ಡಿಸೈನ್ ಕಳಿಸಿದ್ನೋ, ಯಾವ ಥರ ಡಿಸೈನ್ ಇಷ್ಟಪಟ್ಟಿದ್ನೋ ಹಸ್ಬೆಂಡ್ಗೆ ಹೇಳಿದ್ದೆ ಮೊದಲೇ ನಾನು, ಈ ಥರ ಡಿಸೈನ್ ಬೇಕು ನನಗೆ ಅಂದ್ಬಿಟ್ಟು ಆ ಥರನೇ ಕೊಡಿಸಿ ಹೊಲ್ಸಿದ್ರು. ಇದೊಂದು ಕಾಂಪ್ಯಾಕ್ಟ್ ತೊಗೊಂಡೆ ಫ್ರೆಂಡ್ಸ್, ಖಾಲಿ ಆಗಿಬಿಟ್ಟಿತ್ತು. ನನ್ನ ಮುಖಕ್ಕೆ ಲ್ಯಾಕ್ಮಿ ಬಿಟ್ಟರೆ ಬೇರೆ ಯಾವ ಪ್ರಾಡಕ್ಟು, ಯಾವುದು ಕಂಪನಿ ಪ್ರಾಡಕ್ಟ್ ಯಾವುದು ಸೂಟ್ ಆಗಲ್ಲ ನನಗೆ. ಇದು ಲ್ಯಾಕ್ಮಿ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ನನ್ನ ಫೇಸಿಗೆ. ಲ್ಯಾಕ್ಮಿ ಫೌಂಡೇಶನು, ಲ್ಯಾಕ್ಮಿ ಕಾಂಪ್ಯಾಕ್ಟು ಇದನ್ನೇ ಯೂಸ್ ಮಾಡೋದು, ತುಂಬ ಚೆನ್ನಾಗಿದೆ. 190 ರುಪೀಸು ಕೊಟ್ಟೆ. ಇನ್ನು 10 ರುಪೀಸ್ಗೆ ಎರಡು ಸ್ಟಿಕ್ಕರ್ ಪ್ಯಾಕೆಟ್ ತೊಗೊಂಡೆ, 5 5 ರುಪೀಸ್ದು. ಇಷ್ಟೇ ಫ್ರೆಂಡ್ಸ್ ಪರ್ಚೇಸ್ ಮಾಡ್ಕೊಬಂದಿದ್ದು ನಾನು. ಸ್ಯಾರಿ ಎಲ್ಲ ಪಿನ್ ಮಾಡಿ ಇಟ್ಕೋಬೇಕು. ಅರ್ಜೆಂಟಲ್ಲಿ ಮಾಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್ ರೇಷ್ಮೆ ಸ್ಯಾರೀಸ್ ಎಲ್ಲ. ಈಗ ಸಾಫ್ಟ್ ಸಿಲ್ಕೋ ಅಥವಾ ಕಾಟನ್ ಸ್ಯಾರಿನೋ ಆದರೆ ಹೆಂಗೆ ಬೇಕಾದರೂ ಕೂರಿಸ್ಕೋಬೋದು. ಈ ಥರ ಸ್ಯಾರಿ ಎಲ್ಲ ನಾವು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಟರ್ ಆಗುತ್ತೆ. ಈಗ ರೆಡಿ ಮಾಡಿ ಇಟ್ಕೊತೀನಿ. ಸೆರಗೊಂದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಮಿಕ್ಕಿದ್ದೆಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆದಂಗೆ. ನೋಡೋಣ ಅಲ್ಲಿ ಏನಾಗುತ್ತೆ ಏನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್, ನಾನು ಫಸ್ಟೇ ಐರನ್ ಮಾಡಿ ಇಟ್ಕೊಬಿಡೋಣ ಅಂತ ಸೀರೆನ ತೊಗೊಂಡು ನೀಟಾಗಿ ಐರನ್ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕಂದರೆ ಹೋಗೋ ಟೈಮ್ಗೆ ಅರ್ಜೆಂಟಾಗಿ ಉಟ್ಕೊಂಡು ಹೊರಡೋಕ್ಕಾಗಲ್ಲ, ಮಕ್ಕಳಿರೋದ್ರಿಂದ ಅವ್ರಿಗೂ ರೆಡಿ ಮಾಡಬೇಕು, ನಾವು ಸ್ಯಾರಿ ಉಟ್ಕೋಬೇಕು, ಆವಾಗ ಗಡಿಬಿಡಿ ಆಗಿಬಿಡುತ್ತೆ. ಹಂಗಾಗಿ ಫಸ್ಟೇ ಐರನ್ ಕೂರಿಸ್ಕೊಂಡ್ರೆ ಅದು ನೀಟಾಗೂ ಇರುತ್ತೆ. ನಾವು ಯಾವಾಗ ಅದನ್ನ ಸ್ಯಾರಿ ಚೇಂಜ್ ಮಾಡೋವರೆಗೂ ಕೂಡ ಅದು ಐರನ್ ಯಾವ ರೀತಿ ಕೂರಿಸಿರ್ತೀವೋ ಆ ರೀತಿಯೇ ಇರುತ್ತೆ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ಚಿಕ್ಕ ಚಿಕ್ಕಗೆ ಫ್ರಿಲ್ಸ್ ಹಾಕ್ಕೊಂಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು. ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿ ಬಂದಿದೆ. ಒಟ್ಟಿನಲ್ಲಿ ನಾನು ಸ್ಯಾರಿ ತುಂಬ ಚೆನ್ನಾಗೇ ಉಟ್ಕೊತೀನಿ ಅಂತ ನನಗನ್ಸುತ್ತೆ. ನೋಡಿರೋರು ಕೂಡ ಹೇಳ್ತಾರೆ ಚೆನ್ನಾಗೇ ಉಟ್ಕೊತೀಯ ನೀನು ಸ್ಯಾರಿ ಅಂತ ಅಂದ್ಬಿಟ್ಟು. ತುಂಬ ಚಿಕ್ಕ ಚಿಕ್ಕಗೆ ಫ್ರಿಲ್ಸ್ಗಳನ್ನ ತೆಗ್ದಿದ್ದೀನಿ. ಸೇಮು ಬ್ಯೂಟಿಷನ್ ಯಾವ ಥರ ಚಿಕ್ಕ ಚಿಕ್ಕಗೆ ತೆಗಿತಾರೋ ಆ ಥರನೇ ತೆಗ್ದಿದ್ದೀನಿ ನಾನು ಕೂಡ. ಇದೆಲ್ಲ ಆದಮೇಲೆ ನಾನು ಅಕ್ಕವ್ರ ಮನೆ ಹತ್ರ ಹೋಗಬೇಕು. ಅಕ್ಕನೂ ಕೂಡ ಇಲ್ಲಿಗೆ ಬಾ, ಇಬ್ಬರು ಒಟ್ಟಿಗೆ ಆಟೋದಲ್ಲೇ ಹೋಗೋಣ ಅಂತ ಹೇಳಿದ್ದಾರೆ. ಅಣ್ಣ ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ, ಆ ಕೆಲಸ ಬಿಡೋದು ಲೇಟ್ ಆಗುತ್ತೆ, ನೀವು ಹೊರಡಾಗಿದ್ದರೆ ಹೊರಡಿ, ನಾನು ನಿಧಾನಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಹಂಗಾಗಿ ನಾನು ಎಲ್ಲ ಪ್ಯಾಕ್ ಮಾಡಿಕೊಂಡು ಅಕ್ಕವ್ರ ಮನೆ ಹತ್ರ ಹೋಗಬೇಕು. ಟೈಮ್ ಆಗ್ತಾಯಿದೆ ನನಗೂ ಕೂಡ. ಆಲೇ ಟೈಮು ನೋಡಿಲ್ಲ ನಾನು, ಆಲ್ಮೋಸ್ಟ್ ಆಗ್ತಾ ಬಂದಿದೆ, 5 ಆಗಿದೆ ಅನಿಸುತ್ತೆ. ಅಕ್ಕವ್ರ ಮನೆ ಹತ್ರ ಹೋಗಿ ಅಕ್ಕನೂ ಕೂಡ ರೆಡಿ ಮಾಡಿಸ್ಕೊಂಡು ನಾನು ರೆಡಿಯಾಗಿ ಆಟೋದಲ್ಲೇ ಹೊರಡೋದು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆಟೋನೂ ಕೂಡ ಬುಕ್ ಮಾಡಿಕೊಂಡು ಚೌಟ್ರಿ ಕಡೆ ಹೊರಟಿದ್ದೀವಿ. ತುಂಬ ಅಂದರೆ ತುಂಬ ಟ್ರಾಫಿಕ್ ಇತ್ತು. ಎಷ್ಟು ಟ್ರಾಫಿಕ್ ಅಂದರೆ ಅಪ್ಪ, ಒಂದು ಹಾಫ್ ಆನ್ ಅವರೇ ಆಯಿತು ಒಂದೆರಡು ಸ್ಟಾಪ್ಗೆ ಹೋಗೋಷ್ಟೊತ್ತಿಗೆ. ಚೌಟ್ರಿ ಒಳಗಡೆ ಎಂಟ್ರಿ ಆದ್ವಿ.
ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿಸಿದ್ರು. ಮತ್ತು ಎಂಟ್ರಿ ಆಗ್ತಿದ್ದಂಗೆ ಜ್ಯೂಸ್ಗಳು ಮತ್ತು ಸ್ನ್ಯಾಕ್ಸ್ ಥರ ಎಲ್ಲ ಇಟ್ಟಿದ್ರು. ತುಂಬ ಚೆನ್ನಾಗೇ ಮಾಡ್ಕೊಂಡಿದ್ರು. ಮದುವೆನೂ ಅರೇಂಜ್ಮೆಂಟು ತುಂಬ ಚೆನ್ನಾಗಿತ್ತು. ಮತ್ತು ನಾವು ನಮ್ಮ ಫ್ಯಾಮಿಲಿ ಎಲ್ಲ ಒಂದು ಕ್ಲಿಪ್ಪಿಂಗ್ ತೊಗೊಂಡ್ವಿ. ನಾನು, ದೊಡ್ಡಮ್ಮ, ಆಂಟಿ, ಅಜ್ಜಿ, ಅಕ್ಕ. ಒಂದು ಮದುವೆ ಅಂದರೆ ಫುಲ್ಲು ಅವ್ರ ದೊಡ್ಡಮ್ಮ, ಅಮ್ಮವ್ರ ಅಕ್ಕ, ನಮ್ಮಕ್ಕ ಇದ್ದಾರಲ್ಲ ಅವರಮ್ಮ, ಮತ್ತು ನನ್ನ ತಂಗಿ, ಇವರು ರಮ್ಯಾ ಅಂದ್ಬಿಟ್ಟು. ಫುಲ್ಲು ಫ್ಯಾಮಿಲಿ ತೋರಿಸ್ದಂಗೆ ಆಗುತ್ತೆ ಅಂತ ನಾನು ತೋರಿಸ್ತಾ ಇರೋದಷ್ಟೇ. ತುಂಬ ಎಂಜಾಯ್ ಮಾಡಿಕೊಂಡು ಮದುವೆನೂ ಕೂಡ ಮುಗಿಸಿದ್ವಿ. ತುಂಬ ಚೆನ್ನಾಗಿತ್ತು. ಮತ್ತು ಊಟದ ವಿಷಯ ಅಂತ ಬಂದರೆ ಎರಡು ಮಾತೇ ಆಡೋಂಗಿಲ್ಲ, ಆ ರೀತಿ ಊಟ ಇತ್ತು. ಅಷ್ಟು ಹೊಟ್ಟೆನೂ ಕೂಡ ತುಂಬಿಕೊಂಡಿತ್ತು. ಸಬ್ಬಕ್ಕಿ ಪಾಯಸ ಕೊಡ್ತಾರಲ್ವ ಸ್ಟಾರ್ಟಿಂಗೆ, ಸಬ್ಬಕ್ಕಿ ಪಾಯಸ ಇತ್ತು. ನನಗೇನು ಗೊತ್ತೋ ಅದ್ರ ಹೆಸರು ಮಾತ್ರ ಹೇಳ್ತೀನಿ ನಾನು. ತುಂಬ ಚೆನ್ನಾಗಿತ್ತು ಊಟ. ಸಬ್ಬಕ್ಕಿ ಪಾಯಸ ಮತ್ತು ಬೀನ್ಸ್ ಪಲ್ಯ ಮತ್ತು ದೊಡ್ಡದು ಕಡಲೆ ಬರುತ್ತದೆ ಏನೋ ಅಂತ ಗೊತ್ತಿಲ್ಲ, ಕಾಬೂಲ್ ಕಡಲೆನ ಏನೋ ಗೊತ್ತಿಲ್ಲ, ಅದ್ರ ಪಲ್ಯ ಇತ್ತು. ಮತ್ತು ಸ್ವೀಟ್ ಇಕ್ಕಿದ್ರು ಒಂದು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಊಟ ಮಾತ್ರ. ಎರಡು ಮಾತೇ ಆಡೋ ರೀತಿ ಇಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹೊಟ್ಟೆನೂ ಕೂಡ ಅಷ್ಟೇ ಬೇಗ ತುಂಬೋಗ್ಬಿಡ್ತು. ಮಾಮೂಲಿ ಹಪ್ಳ ಹಾಕಿ ದೋಸೆ ಮಾಡಿಸಿದ್ರು. ದೋಸೆ, ಪಲಾವು, ಪಲಾವ್ನ ಹಾಕಿ ದೋಸೆ ಹಾಕಿ ಆಮೇಲೆ ರೈಸೆಲ್ಲ ಹಾಕಿದ್ರು. ನಾನು ಇಷ್ಟನ್ನು ತಿನ್ನೋಷ್ಟೊತ್ತಿಗೆ ಹೊಟ್ಟೆ ಫುಲ್ಲಾಗಿಬಿಡ್ತು. ನಾನು ರೈಸ್ ಹಾಕಿಸ್ಕೊಂಡ್ಲೇ ಇಲ್ಲ. ತುಂಬ ಚೆನ್ನಾಗಿತ್ತು ಊಟನೂ ಕೂಡ, ತುಂಬ ಹೊಟ್ಟೆ ತುಂಬ ತಿಂದ್ವಿ. ಆದಮೇಲೆ ರೂಮಿಗೆ ಬಂದ್ವಿ. ಎಲ್ಲರೂ ಕೂಡ ಅಜ್ಜಿದಿರು ಪಾಪ ಆಲೇ ಕಾಲು ನೋವು ಅಂತ ಅಂದ್ಬಿಟ್ಟು ಮಲ್ಕೊಬಿಟ್ಟಿದ್ರು. ಮತ್ತು ಆಂಟಿ, ಅಕ್ಕ, ನಾನು, ನನ್ನ ಮಗಳು, ನಮ್ಮ ದೊಡ್ಡಮ್ಮ, ಆಂಟಿ, ತಂಗಿದಿರು ಫುಲ್ಲು ಎಲ್ಲ ಫುಲ್ ಫ್ಯಾಮಿಲಿ ಅಲ್ಲೇ ಇದ್ವಿ ನೈಟು. ಎಷ್ಟೋವರೆಗೂ ಇದ್ವಿ ಅಂದರೆ ಶಾಸ್ತ್ರ ಮುಗಿಯೋವರೆಗೂ ಕೂಡ ಅಲ್ಲೇ ಇದ್ವಿ ನಾವು. ಯಾಕಂದರೆ ಆಂಟಿನೂ ಕೂಡ ಇರ್ರಿ ಇರ್ರಿ, ನೀವಿಲ್ಲದೆ ಇದ್ದರೆ ಇನ್ಯಾರು ಇರ್ತಾರೆ ಮದುವೆ ಮಾಡ್ಕೊಡೋದಕ್ಕೆ ಅಂತ ಅಂತಿದ್ರು. ಮದುವೆ ನಾಳೆ ಬಳೆ ತೊಡಿಸ್ಕೊಂಡು ಈಚೆ ಕೂತ್ಕೊಳ್ಳೋಕೆ ಹೋಗ್ತಿದ್ರು ಚೇರಿನ ಮೇಲೆ. ಆದಮೇಲೆ ನಾವೆಲ್ಲ ಬಳೆ ತೊಡಿಸ್ಕೊಂಡ್ವಿ. ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ ನಮ್ಮನ್ನಂತೂ, ಅಷ್ಟೊಂದು ಇಷ್ಟಪಡ್ತಾರೆ. ಹೋಗೋಕ್ಕೆ ಬಿಡಲಿಲ್ಲ, ಶಾಸ್ತ್ರ ಆಗೋವರೆಗೂ ಅಲ್ಲೇ ಕೂರಿಸ್ಕೊಂಡ್ರು. ಒಂದು 3 ಗಂಟೆ ಆಗೇ ಬಿಡ್ತಲ್ಲೇ ಶಾಸ್ತ್ರ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ 3 ಗಂಟೆ ಆಗೇ ಬಿಡ್ತು. ಆದಮೇಲೆ ಕಂಕಳ ಕಟ್ತಾರಲ್ಲ, ಆ ಶಾಸ್ತ್ರ ಮಾಡ್ಕೊತಿದ್ರು. ನೋಡಿ ಎಲ್ಲ ಎಷ್ಟು ಆ್ಯಕ್ಟಿವಾಗಿ ಕೂತಿದ್ದಾರೆ ಅಂದರೆ ಆಲೇ ಆಲ್ಮೋಸ್ಟ್ 2 ಗಂಟೆ 2:30 ಆಗಿತ್ತು. ಆದಮೇಲೆ ನಮ್ಮ ಕಡೆ ಈ ಥರ ಎಲ್ಲ ಶಾಸ್ತ್ರ ಎಲ್ಲ ಮಾಡ್ತಾರೆ. ಅದೆಲ್ಲ ಮುಗಿದ್ಮೇಲೆ ಇದು ಬೆಳಗ್ಗೆದು ನಮ್ಮ ಅಣ್ಣನ ಕೈಲಿ ಬಿಡಿಸ್ಕೊಂಡ್ವಿ. ಅಲ್ಲಿಗೆ ಇನ್ನೊಬ್ರು ಅಣ್ಣ ಇದ್ದಾರೆ, ಆ ಅಣ್ಣನ ಕೈಲಿ ಬಿಡಿಸ್ಕೊಂಡು ಅಕ್ಕವ್ರ ಮನೆ ಹತ್ರ ಬಂದು ತಿರ್ಗಾ ಮತ್ತೆ ರೆಡಿಯಾಗಿ ಹೋಗೋಣ, ಅಲ್ಲಿ ಚೌಟ್ರಿಲೆಲ್ಲ ಬೇಡ ಸುಮ್ಮನೆ ಅಂದ್ಬಿಟ್ಟು ಬಂದ್ವಿ ಅಕ್ಕವ್ರ ಮನೆ ಹತ್ರ.
ಅಜ್ಜಿ, ನಾನು, ನನ್ನ ಮಗಳು, ಅಕ್ಕ, ಅಕ್ಕನ ಮಕ್ಕಳು ಇಷ್ಟು ಜನನೂ ಕೂಡ ಬಂದಿದ್ವಿ. ಆದಮೇಲೆ ರೆಡಿಯಾಗಿ ಬಂದ್ವಿ. ಅಷ್ಟು ನಾವು ಬಂದ್ವಿ. ಮತ್ತು ಗಂಡನ್ನು ಕೂಡ ಕರ್ಕೊಂಬರೋ ಶಾಸ್ತ್ರ ಇತ್ತಲ್ಲ, ಕರ್ಕೊಬಂದು ತಾಳಿ ಎಲ್ಲ ತೋರಿಸ್ತಾ ಇದ್ದಾರೆ ನೋಡಿ. ಆದಮೇಲೆ ಫಂಕ್ಷನ್ ಎಲ್ಲ ಫುಲ್ಲು ನೀಟಾಗಿ ಮುಗಿದ್ಮೇಲೆ ಬರ್ತಾ ಅಕ್ಕೋರ ಮನೆ ಹತ್ರ ಹೋಗಿ ಬರ್ತಾ ಚಿಕನ್ ತೊಗೊಬಂದಿದ್ವಿ, ಬಿರಿಯಾನಿ ಫ್ರೈ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು, ತಿಂದ್ವಿ.
ಬಿರಿಯಾನಿ ಮಾಡ್ಕೊಂಡಿದ್ದೀವಿ ಒನ್ ಟೈಮ್ಗೆ ಆಗೋಷ್ಟು, ಸಂಡೇ ಅಲ್ವಾ ಇವತ್ತು ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ. ಮದುವೆ ವ್ಲಾಗ್ ಇರುತ್ತೆ, ಅಂದರೆ ರಿಸೆಪ್ಷನ್ನು ಮತ್ತು ದಾರಿದ ಎರಡೂ ಕೂಡ ಆ್ಯಡ್ ಮಾಡ್ತೀನಿ ನೋಡಿ. ಹೇಗಿದೆ ಏನು ಅಂತ ಕಮೆಂಟ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ.
ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ, thanks. ಲಾಸ್ಟಲ್ಲಿ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ. Okay, see you the next vlog.